ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರೂಜಿ. ಎಲ್ಲರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರು ಸಹ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ನಿಮ್ಮ ಇಷ್ಟದ ದೇವರು ಯಾರು ಎಂದು ಕಾಮೆಂಟ್ ಅನ್ನು ಮಾಡಿ. ವೀಕ್ಷಕರೇ, ನಿಧಾನವಾಗಿ ಆದರೆ ಸ್ಥಿರವಾಗಿ ಮಹತ್ವಾಕಾಂಕ್ಷೆಯ ಶಿಖರವನ್ನು ಏರುವ, ಅಚ್ಚುಕಟ್ಟಾದ ಜವಾಬ್ದಾರಿ ಮತ್ತು ಶಿಸ್ತಿನಿಂದಲೇ ಯಶಸ್ಸಿನ ಕಿರೀಟವನ್ನು ಧರಿಸುವ ಮಕರ ರಾಶಿಯ ಆತ್ಮೀಯರೇ, ನಿಮಗೆ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯಕ್ಕೆ ಪ್ರೀತಿಯ ಸ್ವಾಗತ. ಈ ನವೆಂಬರ್ ತಿಂಗಳು ನಿಮ್ಮ ಜೀವನದಲ್ಲಿ ಕರ್ಮ ಸಿದ್ಧಾಂತದ ಪ್ರಾಯೋಗಿಕ ಪಾಠ ಮತ್ತು ಕಠಿಣ ಪರಿಶ್ರಮಕ್ಕೆ ಅನಿರೀಕ್ಷಿತ ಫಲ ಸಿಗುವ ಸಮಯವಾಗಲಿದೆ. ನಿಮ್ಮ ರಾಶ್ಯಾಧಿಪತಿ ಶನಿದೇವನು ಸಂಪತ್ತಿನ ಸ್ಥಾನದಲ್ಲಿ ಭದ್ರವಾಗಿ ಕುಳಿತು ನೀವು ಮಾಡಿದ ಪ್ರತಿಯೊಂದು ಪ್ರಯತ್ನಕ್ಕೂ ನಿಖರವಾದ ಪ್ರತಿಫಲ ನೀಡಲು ಸಿದ್ಧನಾಗಿದ್ದಾನೆ. ಗ್ರಹಗಳ ರಾಜನಾದ ಸೂರ್ಯನು ನಿಮ್ಮ ಕರ್ಮಸ್ಥಾನವನ್ನು ಪ್ರಕಾಶಮಾನಗೊಳಿಸಿದರೆ, ಜ್ಞಾನಕಾರಕ ಗುರು ನಿಮ್ಮ ಆರ್ಥಿಕ ಮತ್ತು ಕುಟುಂಬ ಜೀವನಕ್ಕೆ ಶುಭ ದೃಷ್ಟಿ ಹರಿಸಿದ್ದಾನೆ. ಆದರೆ ಶನಿಯ ಪ್ರಭಾವದಿಂದ ನಿಮ್ಮ ಸಹನೆ ಮತ್ತು ಕಠಿಣ ಸ್ವಭಾವವು ವೈಯಕ್ತಿಕ ಸಂಬಂಧಗಳನ್ನು ಪರೀಕ್ಷೆಗೆ ಒಡ್ಡಬಹುದು. ಈ ಗ್ರಹಗಳ ಸಂಯೋಗವು ನಿಮ್ಮನ್ನು ಎಲ್ಲಿಗೆ ಕೊಂಡೊಯ್ಯಲಿದೆ? ನಿಮ್ಮ ವೃತ್ತಿ ಜೀವನ, ಹಣಕಾಸು, ಪ್ರೀತಿ ಮತ್ತು ಆರೋಗ್ಯದಲ್ಲಿ ಯಾವ ಅದ್ಭುತ ಬದಲಾವಣೆಗಳು ನಡೆಯಲಿವೆ? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರವನ್ನು ಹೊತ್ತು ತಂದಿದೆ ಈ ಸಂಪೂರ್ಣ ಮಾಸ ಭವಿಷ್ಯ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಈ ಅಮೂಲ್ಯ ಮಾಹಿತಿಯನ್ನು ತಿಳಿದುಕೊಳ್ಳಿ ಮತ್ತು ಜೈ ಶನಿದೇವ ಎಂದು ಕಾಮೆಂಟ್ ಮಾಡಿ. ಮಕರ ರಾಶಿಯ ಅಧಿಪತಿ ಕರ್ಮಕಾರಕ ಶನಿದೇವ. ಶನಿ ಎಂದರೆ ನ್ಯಾಯ, ಶಿಸ್ತು ಮತ್ತು ದೀರ್ಘಕಾಲೀನ ಯೋಜನೆ. ಈ ನವೆಂಬರ್ ತಿಂಗಳಲ್ಲಿ ಶನಿಯು ನಿಮ್ಮ ಎರಡನೇ ಸ್ಥಾನವಾದ ಧನ ಮತ್ತು ಕುಟುಂಬ ಸ್ಥಾನದಲ್ಲಿದ್ದಾನೆ. ಇದರರ್ಥ ನೀವು ಈ ತಿಂಗಳು ಹಣಕಾಸು ಮತ್ತು ಕುಟುಂಬದ ಜವಾಬ್ದಾರಿಗಳಿಗೆ ಅತಿ ಹೆಚ್ಚು ಮಹತ್ವ ನೀಡುವಿರಿ. ಈ ಸ್ಥಿತಿಯು ದೀರ್ಘಕಾಲೀನ ಆರ್ಥಿಕ ಭದ್ರತೆಗೆ ಅಡಿಪಾಯ ಹಾಕಲು ಅತ್ಯುತ್ತಮವಾಗಿದೆ. ಸೂರ್ಯನ ಪ್ರಭಾವದಿಂದ ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ನಿಮ್ಮ ಸ್ಥಾನಮಾನ ಮತ್ತು ಗೌರವ ಹೆಚ್ಚಾಗಲಿದೆ. ಗ್ರಹಗಳ ಶಕ್ತಿಯು ಈ ತಿಂಗಳು ನಿಮ್ಮನ್ನು ಒಂದು ವ್ಯವಸ್ಥಾಪಕ ಮತ್ತು ಯಶಸ್ವಿ ನಾಯಕನಾಗಿ ರೂಪಿಸಲಿದೆ. ಮೊದಲಿಗೆ ನಿಮ್ಮ ವೃತ್ತಿ ಮತ್ತು ಕರ್ಮಕ್ಷೇತ್ರ ಹೇಗಿದೆ ಎಂದು ನೋಡೋಣ. ಮಕರ ರಾಶಿಯವರ ಶಿಸ್ತು ಮತ್ತು ಗುರಿಯ ಕಡೆಗಿನ ಗಮನವು ಅಸಾಧಾರಣ. ಈ ತಿಂಗಳು ನಿಮ್ಮ ವೃತ್ತಿ ಜೀವನವು ಉತ್ತುಂಗವನ್ನು ಮುಟ್ಟಲಿದೆ. ನೀವು ಉದ್ಯೋಗದಲ್ಲಿದ್ದರೆ ನಿಮ್ಮ ಶ್ರಮ, ಸಮಯ ಪ್ರಜ್ಞೆ ಮತ್ತು ವ್ಯವಸ್ಥಿತ ಕೆಲಸಕ್ಕೆ ನಿಮ್ಮ ಮೇಲಧಿಕಾರಿಗಳು ಮಾರು ಹೋಗುತ್ತಾರೆ. ದೀರ್ಘಕಾಲದಿಂದ ಬಾಕಿ ಇದ್ದ ಪ್ರಮುಖ ಪ್ರಾಜೆಕ್ಟ್ಗಳು ಈ ತಿಂಗಳು ಯಶಸ್ವಿಯಾಗಿ ಪೂರ್ಣಗೊಳ್ಳುತ್ತವೆ. ನಿಮ್ಮ ಕರ್ಮಸ್ಥಾನದಲ್ಲಿರುವ ಸೂರ್ಯನ ಪ್ರಭಾವದಿಂದಾಗಿ ನಿಮಗೆ ಅನಿರೀಕ್ಷಿತ ಅಧಿಕಾರ ಅಥವಾ ಜವಾಬ್ದಾರಿಯುತ ಹುದ್ದೆ ಸಿಗುವ ಪ್ರಬಲ ಯೋಗವಿದೆ. ಯಾವುದೇ ಹೊಸ ಜವಾಬ್ದಾರಿಯನ್ನು ಹೊರಲು ಹಿಂಜರಿಯಬೇಡಿ, ಏಕೆಂದರೆ ಅದು ನಿಮ್ಮ ಭವಿಷ್ಯದ ಬೆಳವಣಿಗೆಗೆ ದಾರಿ ಮಾಡಿಕೊಡುತ್ತದೆ. ಕಾನೂನು, ಆಡಳಿತ, ನಿರ್ವಹಣೆ, ರಿಯಲ್ ಎಸ್ಟೇಟ್ ಮತ್ತು ಸರ್ಕಾರಿ ಕೆಲಸಗಳಲ್ಲಿರುವವರಿಗೆ ಇದು ಸುವರ್ಣಕಾಲ.
ವ್ಯಾಪಾರ ವ್ಯವಹಾರ ಮಾಡುವ ಮಕರ ರಾಶಿಯವರಿಗೆ ಸ್ಥಿರವಾದ ಮತ್ತು ಹೆಚ್ಚಿದ ಲಾಭ ಸಿಗಲಿದೆ. ನಿಮ್ಮ ವಿಶ್ವಾಸಾರ್ಹತೆ ಮತ್ತು ಪ್ರಾಮಾಣಿಕತೆಯಿಂದಾಗಿ ಹೊಸ ಮತ್ತು ದೊಡ್ಡ ಒಪ್ಪಂದಗಳನ್ನು ಮಾಡಿಕೊಳ್ಳುವಿರಿ. ಈ ತಿಂಗಳು ನಿಮ್ಮ ವ್ಯವಹಾರದಲ್ಲಿನ ಹಳೆಯ ವಿವಾದಗಳು ಅಥವಾ ಕಾನೂನಾತ್ಮಕ ಸಮಸ್ಯೆಗಳು ನಿಮ್ಮ ಪರವಾಗಿ ಇತ್ಯರ್ಥವಾಗುವ ಪ್ರಬಲ ಯೋಗವಿದೆ. ಆದರೆ ಹೊಸ ಹೂಡಿಕೆಗಳನ್ನು ಮಾಡುವಾಗ ಪ್ರತಿಯೊಂದು ಅಂಶವನ್ನು ಪರಿಶೀಲಿಸಿ ನಿಧಾನವಾಗಿ ಮುನ್ನಡೆಯಿರಿ. ಹಣಕಾಸಿನ ವಿಚಾರದಲ್ಲಿ ಮಕರ ರಾಶಿಯವರಿಗೆ ಶನಿ ಮತ್ತು ಗುರುವಿನ ಸಂಯೋಗವು ಆಶೀರ್ವಾದದಂತೆ ಕೆಲಸ ಮಾಡುತ್ತದೆ. ನಿಮ್ಮ ಉಳಿತಾಯ ಸಾಮರ್ಥ್ಯ ಹೆಚ್ಚುತ್ತದೆ. ಹಿಂದೆ ನೀವು ಮಾಡಿದ ಸ್ಥಿರ ಹೂಡಿಕೆಗಳು, ವಿಶೇಷವಾಗಿ ಭೂಮಿ ಅಥವಾ ರಿಯಲ್ ಎಸ್ಟೇಟ್ನಲ್ಲಿ ಈ ತಿಂಗಳು ಉತ್ತಮ ಲಾಭ ನೀಡಬಹುದು. ಈ ತಿಂಗಳು ನೀವು ಹಣಕಾಸಿನ ವಿಚಾರದಲ್ಲಿ ಬಹಳ ಜಾಗರೂಕರಾಗಿರುತ್ತೀರಿ. ಅನಗತ್ಯ ಖರ್ಚುಗಳಿಗೆ ಕಡಿವಾಣ ಹಾಕುವುದರಿಂದ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಾಗುತ್ತದೆ. ಬರಬೇಕಾಗಿದ್ದ ಬಾಕಿ ಹಣಕ್ಕೆ ಅಥವಾ ವಿವಾದಿತ ಆಸ್ತಿಯ ಸಮಸ್ಯೆಗೆ ಇತ್ಯರ್ಥ ಸಿಗಲಿದೆ. ನವೆಂಬರ್ ಎರಡನೇ ವಾರದಲ್ಲಿ ಒಂದು ಅನಿರೀಕ್ಷಿತ ಧನಾಗಮನವನ್ನು ನಿರೀಕ್ಷಿಸಬಹುದು. ಅದು ಹಿರಿಯರ ಆಶೀರ್ವಾದದಿಂದ ಬರಬಹುದು. ಕುಟುಂಬ ಮತ್ತು ಸಂಬಂಧಗಳ ವಿಷಯದಲ್ಲಿ ಮಿಶ್ರ ಫಲಿತಾಂಶಗಳಿವೆ. ನಿಮ್ಮ ಜವಾಬ್ದಾರಿಯುತ ಮನೋಭಾವದಿಂದ ಕುಟುಂಬದ ಸದಸ್ಯರು ನಿಮ್ಮನ್ನು ಗೌರವಿಸುತ್ತಾರೆ. ಆದರೆ ನಿಮ್ಮ ಅತಿಯಾದ ಕೆಲಸದ ಒತ್ತಡ ಮತ್ತು ಗಂಭೀರ ಸ್ವಭಾವದಿಂದಾಗಿ ಸಂಗಾತಿಯೊಂದಿಗೆ ಭಾವನಾತ್ಮಕ ಅಂತರ ಹೆಚ್ಚಾಗಬಹುದು. ಪ್ರೀತಿಯನ್ನು ಕೃತಿಯಲ್ಲಿ ತೋರಿಸುವ ನಿಮ್ಮ ಗುಣವನ್ನು ಸ್ವಲ್ಪ ಮಾತುಗಳ ಮೂಲಕವೂ ವ್ಯಕ್ತಪಡಿಸುವುದನ್ನು ಕಲಿಯಿರಿ. ನಿಮ್ಮ ಮನೆಯಲ್ಲಿ ಶುಭ ಸಮಾರಂಭಗಳು ಅಥವಾ ಹಿರಿಯರ ಆರೋಗ್ಯದ ಸುಧಾರಣೆಯು ಸಂತೋಷ ತರಲಿದೆ. ಪ್ರೀತಿಯ ವಿಷಯದಲ್ಲಿ ನಿಮ್ಮ ನಿಷ್ಠೆ ಮತ್ತು ಬದ್ಧತೆಯೇ ನಿಮ್ಮ ದೊಡ್ಡ ಆಕರ್ಷಣೆ. ಒಂಟಿಯಾಗಿರುವ ಮಕರ ರಾಶಿಯವರು ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ಅಥವಾ ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಒಬ್ಬ ಸ್ಥಿರ ಸ್ವಭಾವದ ವ್ಯಕ್ತಿಯನ್ನು ಭೇಟಿಯಾಗುವ ಸಾಧ್ಯತೆ ಇದೆ. ಈ ಸಂಬಂಧವು ನಿಧಾನವಾಗಿ ಪ್ರಾರಂಭವಾದರೂ ದೀರ್ಘಕಾಲ ಉಳಿಯುವ ಸಾಮರ್ಥ್ಯ ಹೊಂದಿರುತ್ತದೆ. ವಿವಾಹಿತರು ನಿಮ್ಮ ಸಂಗಾತಿಯು ನಿಮ್ಮ ವೃತ್ತಿ ಜೀವನದ ಜವಾಬ್ದಾರಿಗಳಿಗೆ ಬೆಂಬಲ ನೀಡುತ್ತಾರೆ. ಆರೋಗ್ಯದ ದೃಷ್ಟಿಯಿಂದ ಶನಿಯ ಅಧಿಪತ್ಯದ ಕಾರಣದಿಂದ ನೀವು ಆಯಾಸ ಮತ್ತು ಕೀಲು ನೋವಿನ ಬಗ್ಗೆ ಎಚ್ಚರ ವಹಿಸಬೇಕು. ಕೆಲಸದ ಒತ್ತಡವನ್ನು ಕಡಿಮೆ ಮಾಡಲು ಮತ್ತು ವಿಶ್ರಾಂತಿ ಪಡೆಯಲು ಸಮಯವನ್ನು ಮೀಸಲಿಡಿ. ಮಕರ ರಾಶಿಯವರಿಗೆ ಹಲ್ಲು, ಮೊಣಕಾಲು ಮತ್ತು ಮೂಳೆಗಳ ಸಮಸ್ಯೆಗಳು ಕಾಣಿಸಬಹುದು. ಕ್ಯಾಲ್ಸಿಯಂಯುಕ್ತ ಆಹಾರ ಮತ್ತು ನಿಯಮಿತವಾದ ನಡಿಗೆಯು ಅತ್ಯಗತ್ಯ. ಅತಿಯಾದ ಚಿಂತೆ ಮತ್ತು ಮಾನಸಿಕ ಒತ್ತಡವು ನಿಮ್ಮ ಜೀರ್ಣಾಂಗ ವ್ಯವಸ್ಥೆಯ ಮೇಲೆ ಪರಿಣಾಮ ಬೀರಬಹುದು. ಆದ್ದರಿಂದ ಮನಸ್ಸನ್ನು ಶಾಂತವಾಗಿಡಲು ಧ್ಯಾನ ಮಾಡುವುದು ಉತ್ತಮ. ಈ ತಿಂಗಳ ನಿಮ್ಮ ಅಗ್ನಿ ಪರೀಕ್ಷೆ ಮತ್ತು ಪ್ರಮುಖ ಸವಾಲುಗಳು ಇಲ್ಲಿವೆ. ದಯವಿಟ್ಟು ಅತ್ಯಂತ ಗಮನವಿಟ್ಟು ಕೇಳಿ. ನಿಮ್ಮ ಅತಿ ದೊಡ್ಡ ಶಕ್ತಿಯಾದ ಶಿಸ್ತೆ ಕೆಲವೊಮ್ಮೆ ಕಠಿಣತನವಾಗಿ ಬದಲಾಗಬಹುದು. ನಿಮ್ಮ ಮೊಂಡುತನ ಮತ್ತು ನೀವು ಹಿಡಿದಿದ್ದೇ ಸರಿ ಎಂಬ ಸ್ವಭಾವದಿಂದಾಗಿ ಸಹೋದ್ಯೋಗಿಗಳು ಮತ್ತು ಆಪ್ತರಿಂದ ದೂರವಾಗುವ ಅಪಾಯವಿದೆ. ಶನಿಯು ನಿಮ್ಮನ್ನು ಹೆಚ್ಚು ವಾಸ್ತವವಾದಿಯಾಗಿ ಮಾಡುತ್ತಾನೆ. ಇದರಿಂದಾಗಿ ನಿಮ್ಮಲ್ಲಿ ನಿರಾಶಾವಾದವು ಹೆಚ್ಚಬಹುದು. ಯಾವುದೇ ಸನ್ನಿವೇಶದಲ್ಲೂ ಕೆಟ್ಟದ್ದನ್ನೇ ಮೊದಲು ಯೋಚಿಸುವುದು ನಿಮ್ಮನ್ನು ಉತ್ತಮ ಅವಕಾಶಗಳಿಂದ ದೂರ ಮಾಡಬಹುದು. ಯಾವುದೇ ಹೊಸ ವ್ಯವಹಾರ, ಪಾಲುದಾರಿಕೆ ಅಥವಾ ಆರ್ಥಿಕ ಒಪ್ಪಂದಕ್ಕೆ ಸಹಿ ಹಾಕುವ ಮೊದಲು ಅದರ ಕಾನೂನಾತ್ಮಕ ಪರಿಣಾಮಗಳನ್ನು ಕೂಲಂಕಷವಾಗಿ ಪರಿಶೀಲಿಸಿ. ನಿಮ್ಮ ಅತಿ ವಿಶ್ವಾಸಾರ್ಹತೆಯು ಯಾರಾದರೂ ನಿಮ್ಮನ್ನು ಮೋಸಗೊಳಿಸಲು ದಾರಿ ಮಾಡಿಕೊಡಬಹುದು.
ಸವಾಲುಗಳನ್ನು ಎದುರಿಸಲು ಈ ಸರಳ ಪರಿಹಾರಗಳನ್ನು ಪಾಲಿಸಿ. ಒಂದು, ಶನಿ ಮತ್ತು ಸೂರ್ಯನ ಆರಾಧನೆ. ಪ್ರತಿದಿನ ಸೂರ್ಯೋದಯಕ್ಕೆ ಮುನ್ನ ಶನಿ ಚಾಲೀಸಾವನ್ನು ಪಠಿಸುವುದು ಮತ್ತು ಸೂರ್ಯನಿಗೆ ನೀರು ಅರ್ಪಿಸುವುದರಿಂದ ನಿಮ್ಮ ಕರ್ಮಸ್ಥಾನ ಬಲಗೊಂಡು ಅಧಿಕಾರ ಮತ್ತು ಗೌರವ ಹೆಚ್ಚುತ್ತದೆ. ಎರಡು, ಶುಭ ಬಣ್ಣ. ಪ್ರತಿ ಶನಿವಾರ ಕಡು ನೀಲಿ ಅಥವಾ ಕಪ್ಪು ಬಣ್ಣದ ವಸ್ತ್ರ ಧರಿಸಿ. ಇದನ್ನು ಧರಿಸುವುದರಿಂದ ಶನಿಯ ಆಶೀರ್ವಾದ ನಿಮಗೆ ದಕ್ಕುತ್ತದೆ. ಮೂರು, ಅದೃಷ್ಟದ ದಾನ. ಬಡವರಿಗೆ ಅಥವಾ ಕಷ್ಟದಲ್ಲಿರುವವರಿಗೆ ಕಪ್ಪು ಕಂಬಳಿ, ಎಣ್ಣೆ ಅಥವಾ ಕಬ್ಬಿಣದ ವಸ್ತುಗಳನ್ನು ದಾನ ಮಾಡುವುದರಿಂದ ಶನಿಯ ಕೋಪ ಶಾಂತವಾಗುತ್ತದೆ ಮತ್ತು ನಿಮ್ಮ ಆರ್ಥಿಕ ಸ್ಥಿರತೆ ಹೆಚ್ಚುತ್ತದೆ. ನಾಲ್ಕು, ಸಮತೋಲನ ಸೂತ್ರ. ನಿಮ್ಮ ಕೆಲಸದ ಯೋಜನೆಯಲ್ಲಿ ಪ್ರತಿದಿನ ಕನಿಷ್ಠ ಮೂವತ್ತು ನಿಮಿಷಗಳ ಕಾಲ ಕುಟುಂಬದೊಂದಿಗೆ ಅಥವಾ ವೈಯಕ್ತಿಕ ವಿಶ್ರಾಂತಿಗಾಗಿ ಸಮಯವನ್ನು ನಿಗದಿಪಡಿಸಿ. ಇದು ನಿಮ್ಮ ಮನಸ್ಸಿನ ಭಾರವನ್ನು ಕಡಿಮೆ ಮಾಡುತ್ತದೆ. ಹಾಗಾದರೆ ಮಕರ ರಾಶಿಯವರೇ, ನವೆಂಬರ್ ತಿಂಗಳು ನಿಮ್ಮ ಕಠಿಣ ಪರಿಶ್ರಮ ಮತ್ತು ಶಿಸ್ತಿಗೆ ಗೌರವ ಸಿಗುವ ಸಮಯ. ನಿಮ್ಮ ಜವಾಬ್ದಾರಿಯ ಭಾರವನ್ನು ಸಂತೋಷದಿಂದ ಹೊರಲು ಕಲಿಯಿರಿ. ನಿಮ್ಮ ಗಾಂಭೀರ್ಯದ ಮುಖವಾಡದ ಹಿಂದಿರುವ ಪ್ರೀತಿಯ ಹೃದಯವನ್ನು ವ್ಯಕ್ತಪಡಿಸಿ. ನಿಮ್ಮ ಕರ್ತವ್ಯದ ಹಾದಿಯಲ್ಲಿ ಪ್ರಾಮಾಣಿಕವಾಗಿ ಮುಂದುವರೆದರೆ ಶನಿದೇವನು ನಿಮಗೆ ಸ್ಥಿರ ಯಶಸ್ಸು ಮತ್ತು ಶಾಂತಿಯನ್ನು ನೀಡುತ್ತಾನೆ. ಸರ್ವೇ ಜನ ಸುಖಿನೋ ಭವಂತು. ಈ ರೀತಿಯ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳನ್ನು ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಮಕರ ರಾಶಿಯ ಸ್ನೇಹಿತರೊಂದಿಗೆ ಶೇರ್ ಮಾಡಿ.
ಎಲ್ಲರಿಗೂ ಸಹ ಶುಭವಾಗಲಿ.